ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ 4ನೇ ತರಗತಿಯ ಭಾಗ 1ರಲ್ಲಿ ಪಾಠ 8 ತಾಯಿಗೊಂದು ಪತ್ರ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಇವತ್ತಿನ ದಿನ ನೋಡೋಣ. ಕಲಿಕೆಗೆ ದಾರಿ ಏನ್ ಕೊಟ್ಟಿದ್ದಾರೆ? ನಿನಗಿಷ್ಟವಾದ ಒಂದು ಪ್ರಾಣಿಯ ಬಗ್ಗೆ 4-5 ವಾಕ್ಯ ಬರೆದು ಸ್ನೇಹಿತನಿಂದ ಓದಿಸು ಅಂತ ಇದೆ. ಸೊ ಅದಾದ್ಮೇಲೆ ಇಲ್ಲೊಂದು ಪತ್ರ ಇದೆ. ಸೊ ಈ ಪತ್ರನ ನೀವು ಓದ್ಕೊಳ್ಳಿ. ಸೊ ನಾವು ಈ ಪಾಠದ ಪ್ರಶ್ನೋತ್ತರಗಳನ್ನ ಓದೋಣ, ನೋಡೋಣ. ಓದು ಬರಹ ಕಲಿಯಿರಿ, ಜ್ಞಾನದೀಪ ಬೆಳಗಿರಿ. ಇದು ಈ ಪಾಠದ ಒಂದು ವಾಕ್ಯ. ಪದಗಳ ಅರ್ಥ: ಸಮಾಚಾರ, ವಿಷಯ, ಸಂಗತಿ, ಸ್ತಬ್ಧ ಚಿತ್ರ, ನಿಶ್ಚಲವಾದ ಚಿತ್ರ, ಆಕೃತಿ, ತಂಡ, ಗುಂಪು, ಸಮೂಹ, ಧ್ವನಿ, ದನಿ, ಸ್ವರ, ಸುಮಧುರ, ಇಂಪಾದ, ಉದ್ಯಾನವನ, ಕೈತೋಟ, ಗರ್ಜನೆ, ಗಟ್ಟಿಯಾಗಿ ಕೂಗು, ಆರ್ಭಟಿಸು, ಶೇಂಗಾ, ಕಡಲೆಕಾಯಿ, ನೆಲಗಡಲೆ. ಅದಾದ್ಮೇಲೆ ಇನ್ನು ಟಿಪ್ಪಣಿ ಇದೆ. ಸೊ ಟಿಪ್ಪಣಿ ಒಂದ್ಸಾರಿ ನೀವು ಓದ್ಕೊಳ್ಳಿ. ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಲು ಶುರು ಮಾಡೋಣ. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 1. ಅಜ್ಜ ಮಕ್ಕಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿದ್ದರು? ಅಜ್ಜ ಮಕ್ಕಳನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋದರು. ಇದು ಮೊದಲನೇ ಪ್ರಶ್ನೆ ಉತ್ತರ ಆಯಿತು. ಎರಡನೇ ಪ್ರಶ್ನೆ, ಅಜ್ಜಿ ಮಕ್ಕಳಿಗೆ ಏನೇನು ಕೊಡಿಸಿದಳು? ಉತ್ತರ, ಅಜ್ಜಿ ಮಕ್ಕಳಿಗೆ ಆಟದ ಸಾಮಾನು ಮತ್ತು ಬಳೆ ಸರ ಕೊಡಿಸಿದರು. ಮೂರನೆಯ ಪ್ರಶ್ನೆ, ಮಕ್ಕಳು ಏನು ನೋಡಿ ಆಶ್ಚರ್ಯಪಟ್ಟರು? ಉತ್ತರ, ಮಕ್ಕಳು ಜಿರಾಫೆ ಕತ್ತನ್ನು ನೋಡಿ ಆಶ್ಚರ್ಯಪಟ್ಟರು. ಅದೇ ರೀತಿ ಇನ್ನು ನಾಲ್ಕನೇ ಪ್ರಶ್ನೆ, ಅಮ್ಮನಿಗೆ ಕಾಗದ ಬರೆದವರು ಯಾರು? ಉತ್ತರ, ಅಮ್ಮನಿಗೆ ಕಾಗದ ಬರೆದವರು ಉಲ್ಲಾಸ. ಅದಾದ್ಮೇಲೆ ಇನ್ನು ಆ ಇದೆ ನೋಡಿ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 1. ಮೈಸೂರು ದಸರೆಯಲ್ಲಿ ಉಲ್ಲಾಸನು ಏನೇನು ನೋಡಿದನು? ಉತ್ತರ, ಮೈಸೂರು ದಸರೆಯಲ್ಲಿ ಮೆರವಣಿಗೆಯಲ್ಲಿನ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು, ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ಹಾಗೂ ಪಂಜಿನ ಕವಾಯತ್ತನ್ನು ನೋಡಿದನು. ಇದು ಮೊದಲನೇ ಪ್ರಶ್ನೆಯ ಉತ್ತರ. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆಯ ಉತ್ತರ, ಪ್ರಾಣಿ ಸಂಗ್ರಹಾಲಯದಲ್ಲಿ ಯಾವ ಯಾವ ಪ್ರಾಣಿಗಳು ಇದ್ದವು? ಕೆಂಪು ಮತ್ತು ಕಪ್ಪು ಮುಖದ ಕೋತಿಗಳು, ಸಿಂಹ, ಆನೆ, ಜಿಂಕೆ, ಹುಲಿ, ಚಿರತೆ ಹಾಗೂ ಗೇಂಡಾಮೃಗ ಪ್ರಾಣಿಗಳು ಪ್ರಾಣಿ ಸಂಗ್ರಹಾಲಯದಲ್ಲಿ ಇದ್ದವು, ಸಂಗ್ರಹಾಲಯದಲ್ಲಿ. ಅದೇ ರೀತಿ ಮೂರನೆಯ ಪ್ರಶ್ನೆ, ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉಲ್ಲಾಸನ ಅಜ್ಜ ಮತ್ತು ಅಜ್ಜಿ ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ದಸರೆಯ ಮೆರವಣಿಗೆ, ಚಾಮುಂಡಿ ದೇವಿ ಕುಳಿತಿದ್ದ ಅಂಬಾರಿ ಹಾಗೂ ಪ್ರಾಣಿ ಸಂಗ್ರಹಾಲಯದಲ್ಲಿ ವಿವಿಧ ಪ್ರಾಣಿ ಪಕ್ಷಿ ನೋಡಿ ಉಲ್ಲಾಸನಿಗೆ ಸಂತೋಷವಾಯಿತು. ಇದು ಮೂರನೇ ಪ್ರಶ್ನೆಯ ಉತ್ತರ. ಅದೇ ರೀತಿ ಇನ್ನು ಈ ನೋಡ್ಬೋದು, ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸರಿಯಾದ ಪದ ತುಂಬಿರಿ ಅಂತ ಇದೆ. ಮೊದಲನೇದು, ಅಜ್ಜ ನಮ್ಮನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ಎರಡನೆಯದು, ಆನೆಯ ಮೇಲಿನ ಅಂಬಾರಿಯಲ್ಲಿನ ಚಾಮುಂಡೇಶ್ವರಿ ದೇವಿ ಇಟ್ಟಿದ್ದರು. ಮೂರನೆಯ ಪ್ರಶ್ನೆ, ಮೈಸೂರಿನಲ್ಲಿ ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯವಿದೆ. 4, ಸಿಂಹದ ಗರ್ಜನೆ ನಮ್ಮ ಗಮನ ಸೆಳೆಯಿತು. 5, ಕೊಂಬೆಯ ಮೇಲೆ ಕಾಡು ಮನುಷ್ಯ ನಮ್ಮ ಹಾಗೆಯೇ ನಡೆಯುತ್ತಿದ್ದ. ಅದೇ ರೀತಿ ಇನ್ನು ಈ ಕೊಟ್ಟಿರುವ ವಾಕ್ಯಗಳನ್ನು ಸರಿ ಇದ್ದರೆ ಸರಿ, ತಪ್ಪು ಇದ್ದರೆ ತಪ್ಪು ಗುರುತು ಹಾಕಿ ಅಂತ ಇದೆ. ಮೊದಲನೇದು, ಉಲ್ಲಾಸನು ತನ್ನ ತಂದೆಗೆ ಕಾಗದ ಬರೆದನು, ತಪ್ಪು. 2, ಕೆಂಪು ಮತ್ತು ಕಪ್ಪು ಬಣ್ಣದ ಕೋತಿಗಳು ಚಿವ್ ಚಿವ್ ಎಂದು ಶಬ್ದ ಮಾಡುತ್ತಿದ್ದವು, ತಪ್ಪು. ಮೂರನೆಯದು, ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋದೆವು, ಸರಿ. ನಾಲ್ಕನೆಯದು, ಜಿರಾಫೆ ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು, ಸರಿ. 5, ಮೃಗಾಲಯದಲ್ಲಿದ್ದ ಹಾವುಗಳನ್ನು ಬಂಡೀಪುರದ ಕಾಡಿನಿಂದ ತರಲಾಗಿದೆ, ಸರಿ. 6, ದಸರೆ ಹಬ್ಬ 6 ದಿನ ನಡೆಯುತ್ತದೆ, ತಪ್ಪು. ಅದೇ ರೀತಿ ಇನ್ನು ಮುಂದೆ ಭಾಷಾಭ್ಯಾಸ ನೋಡೋಣ. ಮಾದರಿಯಂತೆ ಲಿಂಗ ಬದಲಿಸಿ ಬರೆಯಿರಿ. ಮಾದರಿ: ಅಜ್ಜ ಅಜ್ಜಿ, ತಂದೆ ತಾಯಿ, ಮಾವ ಅತ್ತೆ, ಚಿಕ್ಕಪ್ಪ ಚಿಕ್ಕಮ್ಮ, ಮಗಳು ಮಗ, ತಮ್ಮ ತಂಗಿ. ಅದೇ ರೀತಿ ಇನ್ನು ಆ ನೋಡಬಹುದು. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ಬರೆಯಿರಿ. ಮಾದರಿ: ನಮ್ಮದು ನಮ್ಮ, ನಮ್ಮದು ನಮ್ಮವರು, ನನ್ನ ನನ್ನದು ನನ್ನವರು, ನಿನ್ನ ನಿನ್ನದು ನಿನ್ನವರು, ನಿಮ್ಮ ನಿಮ್ಮದು ನಿಮ್ಮವರು, ತಮ್ಮ ತಮ್ಮದು ತಮ್ಮವರು. ಆಯ್ತಾ? ಸೊ ಇದು ಮಾದರಿಯಂತೆ ಬರೆಯಬೇಕು. ಈ ಗುಂಪಿಗೆ ಸೇರದ ಪದ ಆರಿಸಿ ಬರೆಯಂತ ಇದೆ. ಮೊದಲನೇದು ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ, ಮಾವು. ಅದೇ ರೀತಿ 2, ಕಾಗೆ, ಗೂಬೆ, ಕೋಗಿಲೆ, ಗೇಂಡಾಮೃಗ, ಗೇಂಡಾಮೃಗ. ಮೂರನೆಯದು ಬಾಳೆಹಣ್ಣು, ಇಡ್ಲಿ, ವಡೆ, ದೋಸೆ, ಬಾಳೆಹಣ್ಣು. 4, ಚಿರತೆ, ಗಿಳಿ, ಸಿಂಹ, ಹುಲಿ, ಗಿಳಿ. ಈ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯ ರಚಿಸು ಅಂತ ಇದೆ. 1, ಕ್ಷಮೆ. ವಾಹನಗಳಲ್ಲಿ, ಸಾರಿ, ಮೊದಲನೇದು ಕ್ಷೇಮ, ವಾಹನಗಳಲ್ಲಿ ಕ್ಷೇಮವಾಗಿ ಓಡಾಡಬೇಕು. ಎರಡನೆಯದು ಪ್ರಾಣಿ ಸಂಗ್ರಹಾಲಯ. ನಾನು ಬೇಸಿಗೆ ರಜೆಯಲ್ಲಿ ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗಿದ್ದೆ. ಮೂರನೆಯದು ಉದ್ಯಾನವನ. ನಾವು ಸಂಜೆ ಉದ್ಯಾನವನದಲ್ಲಿ ಕುಳಿತುಕೊಳ್ಳುತ್ತೇವೆ. 4, ಸೂಚನಾ ಫಲಕ. ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಸೂಚನಾ ಫಲಕ ಹಾಕಿರುತ್ತಾರೆ.
ಅದೇ ರೀತಿ ಇನ್ನು ಬಳಕೆ ಚಟುವಟಿಕೆ ಅಂತ ಇದೆ. ನಿನಗೆ ಇಷ್ಟವಾದ ಒಂದು ವಿಷಯ ಕುರಿತು ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಪತ್ರವನ್ನು ನಿನ್ನ ಬರವಣಿಗೆ ಪುಸ್ತಕದಲ್ಲಿ ಬರೆದು ನಿನ್ನ ಗೆಳೆಯ ಅಥವಾ ಗೆಳತಿಗೆ ಓದಲು ಕೊಡು ಅಂತ ಇದೆ. ನೀವೇನ್ ಮಾಡಿ, ಒಂದು ಪತ್ರ ಬರೀರಿ, ಅದನ್ನ ನಿಮ್ಮ ಗೆಳೆಯ ಅಥವಾ ಗೆಳತಿಗೆ ಓದಲು ಬರೀರಿ. ನೀವು ಪತ್ರ ಯಾರಿಗೆ ಬರಿಬೇಕು? ಗೆಳೆಯ ಅಥವಾ ಗೆಳತಿಗೆ ಒಂದು ಪತ್ರ ಬರೀರಿ, ಅದನ್ನ ಮತ್ತೆ ನಿಮ್ಮ ಯಾರು ಫ್ರೆಂಡ್ಸ್ ಇರ್ತಾರಲ್ಲ ಅವರಿಗೆ ಅದನ್ನ ಓದಲು ಕೊಡಿ. ನಿನಗೆ ತಿಳಿದಿರುವ ಕವಿಗಳ ಕೈಬರಹಗಳನ್ನು ಸಂಗ್ರಹಿಸು ಅಂತ ಇದೆ. ನಿನಗೆ ಗೊತ್ತಿರುವ ವ್ಯಕ್ತಿಗಳ ಕೈಬರಹಗಳನ್ನು ಸಂಗ್ರಹಿಸು ಅಂತ ಇದೆ. ಆಯ್ತಾ? ಅದಾದ್ಮೇಲೆ ನೋಡಿ, ಈ ಶಿಕ್ಷಕರ ಸಹಾಯ ಪಡೆದು ದೊಡ್ಡ ಅಥವಾ ಸಣ್ಣ ಲಕೋಟೆಯನ್ನು ತಯಾರಿಸು. ಒಂದು ಪೇಜ್ ತಗೊಳ್ಳಿ, ಆಯ್ತಾ? ಅದಾದ್ಮೇಲೆ ಅದನ್ನ ಕಟ್ ಮಾಡಿಕೊಂಡು ಈ ತರ ಒಂದು ಸಣ್ಣ ಲಕೋಟೆ ಅಥವಾ ದೊಡ್ಡ ಲಕೋಟೆಯನ್ನ ತಯಾರಿಸಿ ಅಂತ ಇದೆ. ನೋಡಿ ಇಲ್ಲಿ ವಿವಿಧ ಪತ್ರಗಳ ಬಗ್ಗೆ ಶಿಕ್ಷಕರ ಹತ್ತಿರ ಕೇಳಿ ತಿಳಿದುಕೋ. ಇದು ಪತ್ರ ಬರೀತಾರೆ. ಅದಾದ್ಮೇಲೆ ಇದನ್ನ ಇದರ ಒಳಗಡೆ ಬರೆದು ಇದನ್ನು ಕೂಡ ಪೋಸ್ಟ್ನಲ್ಲಿ ಹಾಕ್ತಾರೆ. ಇದು ಕೂಡ ಒಂದು ರೀತಿಯ ಪತ್ರ. ಅದೇ ರೀತಿ ಜಾನಮರಿ, ನಿನಗೆ ಕೈ ಬರಹದ ಪತ್ರಗಳನ್ನು ಮತ್ತು ಇತರರ ಬರವಣಿಗೆಯನ್ನು ಓದಿ ಅರ್ಥೈಸಿಕೊಳ್ಳುವೆಯಲ್ಲವೇ? ಆಯ್ತಾ? ಸೊ ಇಲ್ಲಿಗೆ ನಿಮ್ಮ ಭಾಗ 1 ಪಾಠ ಮುಗೀತು ಕನ್ನಡ. ಸೊ ನಾವಿನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಭಾಗ 2ರಲ್ಲಿ ಮೊದಲನೇ ಪಾಠ ಶುರು ಮಾಡೋಣ. ಸೊ ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಇಲ್ಲಿದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆಯಿತಾ? ಸೊ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.